Tharun Sudhir Sonal ಆರತಕ್ಷತೆಗೆ ಎಲ್ಲವೂ ಕೂಡ ಸಿದ್ಧವಾಗಿದೆ. ಅವರ ತಾಯಿ ಮಾಲತಿ ಅಮ್ಮ ಎಷ್ಟು ಸಿಂಪಲ್ ಆಗಿ ಬಂದಿದ್ದಾರೆ ಅಂತ ಅಂದ್ರೆ,
ಇದು ಸಿಂಪಲ್. ನಾನು ಇನ್ನೂ ಕಾಟನ್ ಸ್ಯಾರಿ ಉಟ್ಕೊಳ್ಳೋಣ ಅನ್ಕೊಂಡೆ. ಇಲ್ಲ, ನಮ್ಮ ಮಗ ಇದು ಕೊಡ್ಸಿರೋ ಸೀರೆ ಇದೇ ಉಡ್ಬೇಕು ಅಂತ is demanded. So that's why I wearing this saree. ಏನಿಲ್ಲ, ನನ್ನ ಮಗನ ಮದುವೆ ಆಗ್ತಾ ಇದೆ, ನೀವೆಲ್ಲ ಬಂದು ಆಶೀರ್ವಾದ ಮಾಡ್ತಾ ಇದ್ದೀರಾ, ನೀವೆಲ್ಲ ಅವನಿಗೆ ಫೋಕಸ್ ಮಾಡ್ತಾ ಇದ್ದೀರಾ. ಒಂದು ಒಳ್ಳೆ ವ್ಯಕ್ತಿಗೆ ಒಂದು ಒಳ್ಳೆಯದನ್ನು ಮಾಡೋದಕ್ಕೆ ನೀವೆಲ್ಲ ನಿಂತಿದ್ದೀರಿ. ಮೊದಲು ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಸೊ ಕರ್ನಾಟಕ ಜನತೆ ಆಶೀರ್ವಾದ ಮಾಡಿದ್ದಾರೆ. ಕ್ರಿಯೇಟಿವ್ ಡೈರೆಕ್ಟರ್ ಅಂತ ಒಂದು ಒಳ್ಳೆ ಹೆಸರು ಪಡಿದಾನೆ, ಅದು ಅವನಿಗೆ ಯಾವಾಗಲೂ ಆಶೀರ್ವಾದ ಇರಲಿ ಅಂತ ಕೇಳ.
ಅಮ್ಮ ಎಷ್ಟೋ ದಿನದ ಕನ್ಸು ನನ್ಸಾಗ್ತಿದೆ. ಅವಾಗ್ಲೇನೋ ನೋಡ್ತಾ ಇದ್ದೆ, ಬಂದಿದ್ ನೆಂಟ್ರ ಹತ್ರ ಎಲ್ಲ ಕಣ್ಣೀರು ಆಗ್ತಾ ಇದ್ರಿ. ಯಾಕೆ ಅಷ್ಟು ಎಮೋಷನಲ್?
ಏನಿಲ್ಲ, ಸುಧೀರ್ ಅವ್ರಿಲ್ಲ ಅನ್ನೋ ನೋವು ಬರುತ್ತೆ.
ಏನು ಅಂತ?
ನನ್ನ ಮಗ ಈಗ ಮದ್ವೆಗೆ ಒಪ್ಕೊಂಡಲ್ಲ ಅಂತ ಒಂದು ಸಂತೋಷ, ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಸೊಸೆನ ತುಂಬಾ ಮುದ್ದಾಗಿರೋ ಜೊತೆಗೆ ಒಳ್ಳೆ ಹುಡುಗಿ, ಸ್ಪೆಷಲಿ ಎಷ್ಟು ಚೆನ್ನಾಗಿರೋ ಒಳ್ಳೆ ಸೊಸೆನ ತಗೊಂಡ್ಬಂದಿದ್ದೀರಾ ಅಂತ ಅಂದ್ರೆ ನಿಜವಾಗ್ಲೂ ನೀವು ಅದೃಷ್ಟವಂತರು
ಹಣೆ ಹಣೆ ಬರ ಅಷ್ಟೆ.
ಅಮ್ಮ. ಜೊತೆಗೆ ಹೆಂಗಿರುತ್ತೆ ಮದ್ವೆ?
ನೀವೇ ನೋಡ್ತಾ ಇದ್ದೀರಲ್ಲ, ನಾಳೆ ಇದೆ.
ನಾಳೆ ಮದ್ವೆ, ನಿಮ್ಮಿಷ್ಟದಂತೆ ಏನಾದ್ರೂ ನಡೀತಿದ್ಯಾ?
ಏನಿಲ್ಲ, ಇದೆಲ್ಲ ದೇವರ ಇಚ್ಛೆ. ದೇವರು ಹೆಣ್ಣು ಗಂಡನ ಸೃಷ್ಟಿ ಮಾಡಿ ದೇವಲೋಕದಲ್ಲೇ ನಿರ್ಣಯ ಮಾಡಿರ್ತಾರಂತೆ. ಇಂಥವರಿಗೆ ಒಂದು ಸ್ಪೆಷಲ್ ಆಗಿ ನಿರ್ಣಯ ಮಾಡಿ ಕಳಿಸ್ತಾ ಇದ್ದಾನೆ ಅಷ್ಟೇ.
ಇವತ್ತು ಸುಧೀರ್ ಸರ್ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು ಅಮ್ಮ. ಏನಾದ್ರೂ ಮಕ್ಳ ಬಗ್ಗೆ ಹೇಳ್ತಾ ಇದ್ರ, ನನ್ ಮಕ್ಳು ಸಾಧನೆ ಮಾಡ್ತಾರೆ ಅಂತ ಏನಾದ್ರು?
ಇಲ್ಲ, ಒಬ್ಬನಿಗೆ ಕ್ರಿಕೆಟ್ ಪ್ಲೇಯರ್ ಮಾಡಬೇಕು, ಒಬ್ಬನಿಗೆ ಇಂಜಿನಿಯರ್ ಮಾಡಬೇಕು ಅನ್ಕೊಂಡಿದ್ರೆ ವಿನಃ ಕಲಾವಿದನ್ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ.
ಇವತ್ತು ಇದ್ದಿದ್ರೆ ತುಂಬಾ ಸಂತೋಷ ಪಡ್ತಾ ಇದ್ರು ಅನ್ಸುತ್ತೆ.
ಆ ಯೋಗ ಅವ್ರು ಬಯಸಿದ್ರು, ನನಗೆ ಬಂದಿದೆ. ಯಾರ್ದೋ ತಟ್ಟೆ ಊಟ ನಾನು ತಿಂತಾ ಇದ್ದೀನಿ ಅಷ್ಟೇ. ಮಳೆ ಬರ್ತಾ ಇದೆಯಾ?
Thank you so much ಅಮ್ಮ, thank you.
Thank you ma'am.
So ನೋಡಿದ್ರಲ್ಲ, ಇದಿಷ್ಟು ಮಾಲತಿ ಅಮ್ಮನ ಮಾತು. ಮಗನ ಮದ್ವೆ ನಂಗೆ ತುಂಬಾ ಸಂತೋಷ ಆಗ್ತಿದೆ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.